ಡೇಟ್ ಆಫ್ ಬರ್ತ್ಗಳು ಗೊತ್ತೈತಿ, ನಮ್ಮ ಡೇಟ್ ಆಫ್ ಡೆತ್ ಯಾರಿಗಾದ್ರೂ ಗೊತ್ತೈತೆ? ಗೊತ್ತೈತಲ್ಲ? ಗೊತ್ತಿಲ್ಲ. ಯಾವುದೋ ಒಂದು ನಾವು ಸರ್ಕಾರಿ ಸೌಲಭ್ಯ ತಗೋಬೇಕಾಗಿತ್ತು ಅಂತ ಡೇಟ್ ಆಫ್ ಬರ್ತ್ ಹಚ್ಚಬೇಕು, ಎಷ್ಟನೇ ಇಸ್ವಿ ಹುಟ್ಟಿ ಅಂತ ಹಚ್ಚಬೇಕು. ದೇವ್ರು ಬಹಳ ಶಾಣೆ ಅದಾನ. ಡೇಟ್ ಆಫ್ ಬರ್ತ್ ಮಾತ್ರ ನಿನಗೆ ಗೊತ್ತು ಮಾಡ್ಯಾನ, ಡೇಟ್ ಆಫ್ ಡೆತ್ ನಿನಗೆ ಗೊತ್ತಾಗಿಲ್ಲ. ಯಾಕೆ ಮಾಡಿಲ್ಲ ಅಂದ್ರ ಅದು ಗೊತ್ತಾದಂದ್ರ ನೀ ಬದುಕೋಂಗಿಲ್ಲ ಅಂತ, ಬದುಕೋಂಗಿಲ್ಲ ಅಂತ. ಅದಕ್ಕೆ ಡೇಟ್ ಆಫ್ ಡೆತ್ ಆಗೋವರೆಗೂ ನಾವೆಲ್ಲ ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗ್ಬೇಕಂತ. ನಾವು ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚೆ ಏನಾಗ್ಬೇಕು? ಬೇರೆಯವ್ರಿಗೆ ಇನ್ಸ್ಪೈರ್ ಆಗ್ಬೇಕು. ಆದ್ರೆ ನಾವ್ ಹೆಂಗ್ ಹೊಂಟೀವಿ ಅಂದ್ರೆ ಈಗಿನ ಕಾಲಮಾನದೊಳಗ ಮೊನ್ನೆ ನಾವು ಮತ್ತು ನಮ್ಮ ಗುರುಗಳು ಆದಿಯಾಗಿ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗೋ ಸಂದರ್ಭ ಒಂದು ಕಾಲ್ ಬಂತು, ಒಂದು ಕರೆ ಬಂದು, ಗುರುಗಳೇ ಏನಿಲ್ಲ, ನೀವು ನಮ್ಮ ಮನೆಗೆ ಬರಬೇಕು, ನಮ್ಮ ಮನೆಯೊಳಗೆ ಒಂದು ದೊಡ್ಡ ತೊಂದರೆ ಆಗೈತಿ, ಏನು ಬದುಕಿ ಬಾಳಬೇಕಾದ ಮಗ ತೀರ್ಕೊಂಡು ಹೋಗ್ಯಾನ, ದಯವಿಟ್ಟು ನೀವು ಬರಬೇಕು ಅಂತ ಕಾಲ್ ಮಾಡಿ ಗುರುಗಳನ್ನು ಕರೆಸಿದ್ರು. ಕರೆಸಿ ಹೂವಿನಾರ ಹಾಕಿದ್ರು. ಆ 30-32 ವರ್ಷ ಅಷ್ಟ ಹುಡುಗ, ಬಾಳ ಏನಿದ್ದಿದ್ದಿಲ್ಲ ಅವ. ಎಷ್ಟು ವರ್ಷ? 30-32 ವರ್ಷ. ತಂದೆ ತಾಯಿಗಳು ಏನ್ ಅನ್ಕೊಂತ ಹೇಳಿದ್ರೆ ಮಕ್ಕಳು ಅಡಿಬೇಕಾದ್ರೆ ಇವು ಮುಂದೊಂದು ಕಾಲಕ್ಕೆ ನನಗೆ ಮಣ್ಣಾದ್ರೂ ಕೊಡಕ್ ಬೇಕಂತ ಹೇಳಿ, ಹೌದಿಲ್ಲ? ನನಗೆ ಮುಕ್ತಿ ಯಾವಾಗ ಸಿಗ್ತೈತಿ, ನನ್ನ ಮಗ ನನಗೆ ಮಣ್ಣು ಕೊಟ್ರ ಮುಕ್ತಿ ಸಿಗ್ತೈತಿ ಅಂತ ಎಲ್ಲರೂ ಮಕ್ಕಳು ಮಾಡ್ಕೊಂತಾರ. ಆದ್ರೆ ಈಗಿನ ಕಾಲಮಾನದ ಪರಿಸ್ಥಿತಿ ಏನಾಗೈತೆ ಅಂದ್ರ, ಹಿಂದಿನ ಕಾಲಕ್ಕ ತಂದೆ ತಾಯಿಗಳಿಗೆ ಮಕ್ಕಳು ಮಣ್ಣು ಕೊಡ್ತಿದ್ರ. ಆದ್ರೆ ಈಗ ಸ್ವಲ್ಪ ಒಂದ್ 10-15 ವರ್ಷದಿಂದ ಬೇಕಾದ್ರೆ ಈ ಕಡೆ ತಿಳ್ಕೊಂತ ಬರ್ರಿ, ಯಾರು ತಂದೆ ತಾಯಿಗಳಿಗೆ ಮಣ್ಣು ಕೊಡ್ಬೇಕಾಗಿತ್ತಲ್ಲ ಅವರಿಗೆ ಮತ್ತೆ ತಂದೆ ತಾಯಿಗಳ ಮಣ್ಣು ಕೊಡ್ತಕ್ಕಂಥ ಸಮಾಜ ನಿರ್ಮಾಣ ಆಗಕ್ಕಂತ. ಇದು ಎದಕ್ಕಂದ್ರ ನಮ್ಮೊಳಗಿರ್ತಕ್ಕಂಥ ಸಂಸ್ಕಾರದ ಹೀನ ಸಮಾಜ ನಿರ್ಮಾಣ ಆಗಕ್ಕಂತೈತಿ. ಮತ್ತೆ ಗುರುಗಳು ಸುಮ್ನೆ ಮಠ ಕಟ್ಸ್ಯಾರ, ಒಂದ್ರ ಕೆಳಗ್ ಮತ್ತೆ ಇನ್ನೊಂದ್ ಮಠ ಕಟ್ಸ್ಯಾರ. ಒಳ್ಳೆ ಬೆಡ್ರೂಮ್ ಅದ, ಕಾರ್ ಅದ, ಅಲ್ಲೇ ಕುತ್ಕೊಂಡು ಆರಾಮ್ ಜೀವನ ಮಾಡ್ಬೋದೈತಲ್ಲ, ಮತ್ತೆ ಯಾಕೆ ಬಂದ್ರಿ ಇಲ್ಲಿಗಂತ. ಮಠದೊಳಗ್ ಬರ್ತಕ್ಕಂಥ ಪ್ರತಿಯೊಬ್ಬರ ನೋವು ಏನಂದ್ರೆ, ಯಪ್ಪ ನನಗೇನು ಮಗ ಹುಟ್ಟ್ಯಾನಲ್ಲ, ದೇವ್ರಿಗೆ ಬೇಡ್ಕೊಂಡು ಹಡದೀನಿ, ಆದ್ರ ಆ ಮಗ ಇವತ್ತು ನಮ್ಮ ವಶದೊಳಗಿಲ್ಲ. ಅವನ್ ಯಾರ ವಶದಾಗ ಅದಾನ ಅಂದ್ರ ಕುಡಿತದ ವಶದೊಳಗದಾನ, ಸೇದೋದ್ರ ವಶದೊಳಗದಾನ, ನಮ್ಮ ವಶದಾಗಿಲ್ಲ ಅಂತ. ಆ ತಾಯಿ ಮಗನ ಹೆಣದ ಮುಂದೆ ಕುತ್ಕೊಂಡು ಗುರುಗಳ ಪಾದ ಹಿಡ್ಕೊಂಡು ಹೇಳ್ತಾಳೆ, ಯಪ್ಪ ನನ್ನ ಮಗನ ಹುಟ್ಟಿಸಿಕೊಡು ಅಂತ, ಬದುಕಿಸಿಕೊಡು ಯಪ್ಪ, ಹೆಂಗಾದ್ರೂ ಮಾಡು, ಬದುಕಿಸಿಕೊಡು ಅಂತ. ತಂದೆನೂ ಅಳ್ತಾನೆ, ಅಲ್ಲಿರ್ತಕ್ಕಂಥ ಸ್ನೇಹಿತರು ಅಳ್ತಾರೆ, ನನ್ನ ಮಗನನ್ನ ಬದುಕಿಸಿಕೊಡು ಅಂತ. ಗುರುಗಳು ಕೇಳಿದ್ರೆ, ಹೌದು ಇವನ್ ಹೆಂಗ್ ಸತ್ತ ಅಂತ. ಹೌದಲ್ಲ? ಗುರುಗಳು ಕೇಳಿದ್ರಾಗ ಹೆಂಗ್ ಸತ್ತಿ ಹುಡುಗ? ಮತ್ತ ಅವಂದೆಲ್ಲ ಬ್ಯಾನರ್ ಹಾಕ್ಸ್ಯಾರ ಊರ್ ತುಂಬ, ಏನಂತ? ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ. ಅವನ್ ಸತ್ತಾನ, ಊರೆಲ್ಲ ತಂದೆ ಉಳಿಸ್ಕೊಡಂತಾರ, ತಾಯಿ ಉಳಿಸ್ಕೊಡಂತಾರ. ಆತನ ಸ್ನೇಹಿತ ಒಂದ್ 20 ಮಂದಿ ಅಳಾಕ್ ಕುಂತ್ಕೊಂಡು, ಗುರುಗಳ ನಮ್ ದೋಸ್ತನ ಉಳಿಸ್ಕೊಡ್ರಿ ಅಂತ ಮತ್ತೆ ಇಡೀ ಊರ್ ತುಂಬ ಬ್ಯಾನರ್ ಕಟ್ಟಿ ಗುರುಗಳ ಪಾದ ಹಿಡ್ಕೊಂಡಾರ ಅಂತಾರ, ನನ್ ಗೆಳೆಯನ ಉಳಿಸ್ಕೊಡ್ರಿ ಅಂತ. ಗುರುಗಳು ಕೇಳಿದ್ರೆ, ಹೌದು ಇವನ್ ಹೆಂಗ್ ಸತ್ತ, ಏನಾದ್ರೂ ದೊಡ್ಡ ಕಾಯಿಲೆ ಇತ್ತೇನೋ ಅಂತ ಕೇಳಿದ್ರೆ, ಏನು ದೊಡ್ಡ ಕಾಯಿಲೆ ಇಲ್ರಿ, ಅವನು ಕುಡಿದು ಕುಡಿದು ಸತ್ತಾನ. ಹೆಂಗ್ ಸತ್ತಾನಂತ? ಕುಡಿದು ಕುಡಿದು ಆಗಲೇ ಅರ್ಧ ಊರು ಹಾಳು ಮಾಡಿ ಸತ್ತಾನ, ಮತ್ತ ಅಂತ ಮತ್ತೆ ಬದುಕಿಸ್ಕೊಡ್ಬೇಕಂತೀವ್ ಅಜ್ಜ.
ಹೌದಲ್ಲ? ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡೋದ್ರೊಳಗೆ ಎಡವಿ ಅನ್ನೋದನ್ನ ನಾವೆಲ್ಲ ತಿಳ್ಕೊಬೇಕು. ಅದಕ್ಕಾಗಿ ನಾ ಪ್ರತಿ ಊರೊಳಗೆ ಹೇಳೋದೊಂದ, ನೀವೇನು ಕೊಡ್ಲಿಕ್ಕೆ ಮಕ್ಕಳಿಗೆ ಏನೋ ಮಾಡ್ಲಿಕ್ಕೆ ಚಿಂತಿಲ್ಲ. ಇವತ್ತೇನೋ ನಾ ಮೊನ್ನೆ ಮೊನ್ನೆ ಒಂದು ಪತ್ರಿಕೆ ಲೇಖನವನ್ನ ಓದಿದೆ. ಜಗತ್ತಿನೊಳಗ ಅನಾಥಾಶ್ರಮಗಳು ತುಂಬಿದಷ್ಟು ಯಾವ ದೇವಸ್ಥಾನಗಳು ಕೂಡ ತುಂಬಾ ತುಂಬ್ತಾ ಇಲ್ಲ. ಅನಾಥಾಶ್ರಮಗಳು ತುಂಬ್ಯಾವ, ದೇವಸ್ಥಾನಗಳು ತುಂಬ್ಯಾವ. ಮತ್ ದೇವಸ್ಥಾನಕ್ಕೆ ಹೋಗೋರು ತಂದೆ ತಾಯಿಗಳು ಎಲ್ಲಿ ಅದಾರ ಅಂದ್ರೆ ಅನಾಥಾಶ್ರಮದಾಗ ಅದಾರ. ಅದಕ್ಕೆ ಹೇಳಿದ್ರು, ಬಹಳ ಅನುಭವಿ ಹೇಳಿದ್ರು, ಮಾತಾ ಪಿತರನ್ನು ಬಳಲಿಸುವಾತ ಯಾತ್ರೆಯ ಮಾಡಿದರೇನು ಫಲ ಅಂತ. ಅಂದ್ರೆ ತಂದೆ ತಾಯಿಗಳನ್ನ ನೀನು ಅನಾಥಾಶ್ರಮದೊಳಗಿಟ್ಟು ನೂರಾರು ದೇವರ ಪೂಜೆಯ ಮಾಡಿದರೇನು ಫಲ ಅಂತ. ನಿನಗೆ ದೇವರು ಒಲಿಲಿಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ನಿನಗೆ ದೇವರ ಒಲುಮೆ ಆಗ್ಬೇಕಾಗಿತ್ತು ಅಂದ್ರೆ, ದೇವರ ಅನುಗ್ರಹ ನಿನಗೆ ಏನಾದ್ರೂ ಆಗ್ಬೇಕಾಗಿತ್ತು ಅಂದ್ರೆ, ಇಂಥ ಗುರುವಿನ ಆಶೀರ್ವಾದ ನಿನಗೇನಾದ್ರೂ ಆಗ್ಬೇಕಾಗಿತ್ತು ಅಂದ್ರೆ, ನೀನು ಯಾವ ದೇವರಿಗೂ ಹೋಗೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸರ್ವಜ್ಞರು ಹೇಳ್ತಾರೆ, ಚಿತ್ತವಿಲ್ಲದೆ ಗುಡಿ ಸುತ್ತಿದಡೆ ಫಲವೇನಯ್ಯ, ಚಿತ್ತವಿಲ್ಲದೆ ಗುಡಿ ಸುತ್ತಿದಡೆ ಫಲವೇನಯ್ಯ, ಎತ್ತು ಗಾಣದಿ ಸುತ್ತಿದಂತೆ ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ತಲೆಯಾಗ ಮತ್ತು ನಿನಗೆ ಹೆತ್ತಂತ ತಂದೆ ತಾಯಿಗಳನ್ನ ಅನಾಥಾಶ್ರಮದೊಳಗಿಟ್ಟು ಸಾವಿರಾರು ದೇವರ ಜಾತ್ರೆಗಳನ್ನ ಮಾಡಿದ್ರೆ ನಿನಗೆ ಅದರ ಆಶೀರ್ವಾದ ದೊರಕಲಿಕ್ಕೆ ಸಾಧ್ಯ ಇಲ್ಲ. ನೀನು 1000 ದೇಗುಲಕ್ಕೆ ಹೋಗೋಕ್ಕೂ ಚಿಂತಿಲ್ಲ, 1000 ಜನಕ್ಕೆ ಅನ್ನದಾನ ಮಾಡೋಕ್ಕೂ ಚಿಂತಿಲ್ಲ, ಹೆತ್ತವರ ಕಣ್ಣಿನೊಳಗ ಕಣ್ಣೀರು ಹಾಕಸದೆ ತಕ್ಕಂತ ಮಗ ಆದ್ರೆ ದೇವರೇ ನಿನ್ನ ಹುಡ್ಕೊಂಡು ಬರ್ತಾನೆ ಅನ್ನೋದನ್ನ ನೀವು ಯಾರು ಕೂಡ ಮರಿಬಾರ್ದು. ನಮಗೆ ದೇವರ ಕೃಪಾ ಆಶೀರ್ವಾದ ಆಗೋದು ಯಾವಾಗ ಅಂದ್ರೆ, ಹೆತ್ತವರ ಕಣ್ಣಲ್ಲಿ ಕಣ್ಣೀರು ಹಾಕಿಸದೇ ಇರೋ ಯಾವ ಮಗ ಬದುಕ್ತಾನಲ್ಲ ಅವನನ್ನ ದೇವರು ಹುಡ್ಕೊಂಡು ಬರ್ತಾನೆ. ಅದಕ್ಕಾಗಿ ಇವತ್ತಿನ ಸಮಾಜ ಯಾವ ಕಡೆ ಹೊಂಟೈತೆ ಅಂದ್ರೆ, ಇಲ್ಲ ತಂದೆ ತಾಯಿಗಳಂತವ್ರು ಶೂನ್ಯ, ಅಂದ್ರೆ ಎತ್ತರಕ್ಕೆ ಬಂದ ಮೇಲೆ ಶೂನ್ಯ. ಅದಕ್ಕೆ ಒಬ್ಬ ಯಾವ ಯಜಮಾನ ತಂದೆ ಮತ್ತು ತಾಯಿಯನ್ನು ಹೊರಗೆ ಹಾಕಿ ಮಣ್ಣಿನ ಪಣತೆ ಅಂತ ಬರ್ತೈತೆ ನೋಡ್ರಿ.